ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ತುಂಬಾ ಒಂದು ಯೂಸ್ಫುಲ್ ಆಗಿರೋಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಇಡ್ಲಿ ದೋಸೆ ಹಿಟ್ಟನ್ನು ಪರ್ಮೆಂಟೇಷನ್ ಮಾಡೋದಕ್ಕೆ ಈ ಚಳಿಗಾಲದಲ್ಲಿ ಆಗೋದೇ ಇಲ್ಲ. eno ಸೋಡಾ ಯಾವುದನ್ನು ಬಳಸದೆ ನಾವು ನ್ಯಾಚುರಲ್ಲಾಗಿ ಯಾವ ರೀತಿ ಈ ಚಳಿಗಾಲದಲ್ಲೂ ಸಹ ಇಡ್ಲಿ ದೋಸೆ ಹಿಟ್ಟನ್ನು ಪರ್ಮೆಂಟೇಷನ್ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿರೋ ನಮಗೆ ಇಡ್ಲಿ ದೋಸೆ ಮಾಡೋವಾಗ ಒಂದು ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು ಈ ಟಿಪ್ಸನ್ನು. ಹಾಗೆಯೇ ನಾವು ಇಡ್ಲಿ ಸಾಫ್ಟಾಗಿ ಬರಲ್ಲ ಅಂದ್ಬಿಟ್ಟು ಸೋಡಾ ಹಾಕ್ತೀವಿ, ಇಲ್ಲಾಂದರೆ ಏನೋ ಹಾಕ್ತೀವಿ, ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ ಏನೋ ಸೋಡಾ ತಿನ್ನೋದ್ರಿಂದ. ನ್ಯಾಚುರಲ್ಲಾಗೆ ಇಡ್ಲಿ ದೋಸೆ ಹಿಟ್ಟನ್ನು ಪರ್ಮೆಂಟೇಷನ್ ಮಾಡ್ಕೊಳ್ಳೋಣ. ಹಾಗೆಯೇ ಈ ಟಿಪ್ಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ಯೂಸ್ಫುಲ್ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ನೋಡಿ, ಮೊದಲನೇ ಟಿಪ್ಸು ಇಡ್ಲಿಗಾಗಿರ್ಬೋದು, ದೋಸೆಗಾಗಿರ್ಬೋದು, ಅದರಲ್ಲೂ ಎಕ್ಸ್ಪೆಷಲಿ ಈ ಚಳಿಗಾಲದಲ್ಲಿ ನೆನೆಸ್ಬೇಕಾದ್ರೆ ನಾವು ಬರೀ ಅಕ್ಕಿಯನ್ನು ಮಾತ್ರ ನೆನೆಸಿ ಇನ್ನೇನು ಎರಡು ಅವರಾಗಿ ರುಬ್ತೀವಿ ಅನ್ನೋಂಗೆ ಉದ್ದಿನಬೇಳೆ ನೆನೆಸ್ತೀವಿ. ದಯವಿಟ್ಟು ಹಾಗೆ ಮಾಡಬೇಡಿ. ಅಕ್ಕಿ ಜೊತೆಯೇ ಉದ್ದಿನಬೇಳೆ ನೆನೆಸೋ ಪ್ರೋಸೆಸ್ಸನ್ನು ಮಾಡ್ಕೊಳ್ಳಿ. ಅವಲಕ್ಕಿ ಬೇಕಾದರೆ ಸಪ್ರೇಟಾಗಿ ನೆನೆಸ್ಕೋಬೋದು. ಸೊ ಒಂದು ಐದು ಗಂಟೆಗಳ ಕಾಲ ನಾವು ಅಕ್ಕಿ ಜೊತೆಯೇ ಉದ್ದಿನಬೇಳೆ ಇದೆಲ್ಲ ನೆನೆಸೋದ್ರಿಂದ ನಮಗೆ ಮೇಯ್ನ್ ಟಿಪ್ಸ್ ಇದೆ, ನಮಗೆ ಚೆನ್ನಾಗಿ ನೆಂದಿರುತ್ತಲ್ಲ ಉದ್ದಿನಬೇಳೆ, ಅದರಿಂದ ಪರ್ಮೆಂಟೇಷನ್ ಆಗೋದಕ್ಕೆ ಚೆನ್ನಾಗಿ ನಮಗೆ ಹೆಲ್ಪ್ ಆಗುತ್ತೆ. ಹಾಗೆಯೇ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಿಟ್ಟಿಗೆ ಹಾಕ್ಬಿಟ್ಟು ನೋಡಿ ಈ ರೀತಿ ಕಲಸೋ ಪ್ರೋಸೆಸ್ಸು ಅಷ್ಟೇ ಕರೆಕ್ಟಾಗಿ ಕಲಿಸ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಹಿಟ್ಟು ಹುಳಿ ಬರುತ್ತೆ ಅಂದ್ಕೊಳ್ಬೇಡಿ, ಈ ಚಳಿಗಾಲದಲ್ಲಂತೂ ಹಿಟ್ಟು ಹುಳಿನೇ ಬರೋದಿಲ್ಲ. ನೆಕ್ಸ್ಟ್ ಟಿಪ್ಸ್ ಏನಂದರೆ ನೋಡಿ, ಕುಕ್ಕರ್ಗೆ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬಿಸಿ ಇರಬೇಕಂದ್ರೆ ನಮಗೆ ಕೈ ಮುಟ್ಟಿದ್ರೆ ಈ ರೀತಿ ಉಗುರು ಬೆಚ್ಚಗೆ ಇಲ್ಲ ಸ್ವಲ್ಪ ಉಗುರು ಬೆಚ್ಚಗಿಂತ ಇನ್ನು ಸ್ವಲ್ಪ ಬಿಸಿ ಇದ್ದರೆ ಸಾಕು. ನೋಡಿ, ಈ ರೀತಿ ಲಿಡ್ಡು ಮುಚ್ಚೋದಕ್ಕೆ ಹಾಕಬೇಕು. ಆ ರೀತಿ ಯಾವುದಾದ್ರೂ ಪಾತ್ರೆಯಲ್ಲಿ ಇಟ್ಕೊಳ್ಳಿ. ನಿಮಗೆ ಕುಕ್ಕರ್ಗೆ ಪಾತ್ರೆ ಇಡಿಸೋದಿಲ್ಲ ಅಂದರೆ ಯಾವುದಾದ್ರೂ ಪಾತ್ರೆಯಲ್ಲೋ ಇಲ್ಲ ಒಂದು ಬಾಕ್ಸಲ್ಲೋ ಮುಚ್ಚಿಟ್ಕೊಂಬಿಡಿ. ಎಲ್ಲಾದರೂ ಒಂದು ಬೆಚ್ಚಗಿರೋ ಜಾಗದಲ್ಲಿ ಇಟ್ಕೊಂಡ್ರೆ ಕರೆಕ್ಟಾಗಿ ಹಿಟ್ಟು ಪರ್ಮೆಂಟೇಷನ್ ಆಗುತ್ತೆ ಚಳಿಗಾಲದಲ್ಲೂ. ಎಸ್ಪೆಷಲಿ ಈ ವಿಡಿಯೋನ ನಾನು ಒಂದು ತಿಂಗಳಾಯಿತು ಮಾಡಿ, ಮಳೆ ಹುಯ್ತಾಯಿತ್ತು, ಮಳೆ ಹುಯ್ಯೋ ಅಂಥ ಟೈಮಲ್ಲಿ ಇದು ಮಾಡಿರೋದು. ಅಂಥ ಟೈಮಲ್ಲೂ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ. ಯಾವುದೇ ಇಡ್ಲಿ ಇರ್ಬೋದು, ದೋಸೆ ಆಗಿರ್ಬೋದು, ಈ ರೀತಿ ಬಬಲ್ಸ್ ಬರಬೇಕು ಹಿಟ್ಟು, ಆವಾಗೇ ನಮಗೆ ಇಡ್ಲಿ ದೋಸೆ ಚೆನ್ನಾಗಿ ಬರೋದು. ನೋಡಿ, ಈಗ ಕರೆಕ್ಟಾಗಿ ಉದುಗ್ ಬಂದಿದೆ ಹಿಟ್ಟು. ಅದು ಬೆಳಗ್ಗೆ ನಾನು ಏಳು ಗಂಟೆಯಲ್ಲೇ ತೆಗ್ದಿದ್ದೀನಿ. ನೀವು ಇನ್ನೂ ಒಂದು ಸ್ವಲ್ಪ ಎಂಟು ಒಂಬತ್ತು ಗಂಟೆ ಅಷ್ಟೊತ್ತು ಬಿಟ್ಟರು ಇನ್ನೂ ತುಂಬ ಚೆನ್ನಾಗಿ ಹಿಟ್ಟು ಒದಗಿ ಬರುತ್ತೆ. ಹಾಗೆಯೇ ನಿಮಗೆ ಟಿಪ್ಸ್ ಇಷ್ಟ ಆಗಿದೆ ಅಂತೀನಿ. ಓಕೆ ಫ್ರೆಂಡ್ಸ್, ಧನ್ಯವಾದ.